ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ಏಳು ಭಿನ್ನರಾಶಿಗಳ ಬಗ್ಗೆ ನೋಡತ್ತಿದ್ದೀವಿ ರೀ. ಕಳೆದ ಅವಧಿಯಲ್ಲಿ ಏನು ಮಾಡತ್ತಿದ್ದೀವಿ, ಈ ರೀತಿಯಾಗಿ ಇರುವಂಥ ಪ್ರಶ್ನೆಗಳನ್ನು ನೋಡಿವಿ. ಎಲ್ರಿ ಮೂವತ್ತನೇ ಪೇಜ್ನ ಮತ್ತು ಮೂವತ್ತೊಂದನೇ ಪೇಜ್ನಲ್ಲಿರುವಂಥ ಅಭ್ಯಾಸಗಳನ್ನ ನೋಡಿವಿ, ಪ್ರಾಬ್ಲಮ್ಸ್ಗಳನ್ನ ನೋಡಿವಿ. ಹಿಂದಿನ ಅವಧಿಯಲ್ಲಿ ಮೂವತ್ತೊಂದನೇ ಪಾಠ ಮೂವತ್ತೊಂದನೇ ಪೇಜ್ನಲ್ಲಿರುವಂತಹ ಮಿಶ್ರ Bhinnarashigalu ಮಿಶ್ರ Bhinnarashigalu ಇವು ಎಕ್ಸ್ಪ್ಲನೇಷನ್ ಅದಾವ್ರಿ, ವಿತ್ ನಾವು ಲೆಕ್ಕಾಚಾರ ಮಾಡಿನೂ ಬಿಡಿಸೀವಿ. ಮೇನ್ ಎಕ್ಸ್ಪ್ಲನೇಷನ್ ನೋಡ್ರಿ, ನಿಮಗೆ ಲೆಕ್ಕಾಚಾರ ಡೈರೆಕ್ಟಾಗಿ ತಿಳಿತೈತಿ. ಡೈರೆಕ್ಟ್ ಲೆಕ್ಕಾಚಾರ ಮಾಡೋಕೆ ಹೋಗ್ಬೇಡ್ರಿ, ಎಕ್ಸ್ಪ್ಲನೇಷನ್ ನೋಡ್ರಿ. ಇನ್ನು ನೋಡ್ರಿ, ಮಿಶ್ರ Bhinnarashigalu. ಮಿಶ್ರ ಭಿನ್ನರಾಶಿ ಅಂದ್ರೆ ಏನು ರೀ? ಒಂದಕ್ಕಿಂತ ದೊಡ್ಡದಾಗಿರೋ Bhinnarashigalu, ಅಂದ್ರೆ ಒಂದಕ್ಕಿಂತಲೇ ದೊಡ್ಡ ಇರುವಂತಹ. ನೋಡ್ರಿ, ನೀವು ಸಂಖ್ಯಾ ರೇಖೆಯ ಮೇಲೆ ಕೆಲವು ಭಿನ್ನರಾಶಿಗಳನ್ನು ಈ ಮೊದಲೇ ಗುರುತಿಸಿದ್ದೀರಿ. ಹ್ಞೂ ಆಲ್ರೆಡಿ ನಾವು ಈಚೆ ಕಡೆ ಗುರುತಿಸಿವಿ. ಎಲ್ಲ ನೀಲಿ ರೇಖೆಗಳ ಉದ್ದಗಳು ಒಂದಕ್ಕಿಂತ ಚಿಕ್ಕದಾಗಿವೆ ಮತ್ತು ಎಲ್ಲ ಕಪ್ಪು ರೇಖೆಗಳ ಒಂದಕ್ಕಿಂತ ದೊಡ್ಡದಾಗಿವೆ ಎಂಬುದನ್ನು ನೀವು ಗಮನಿಸಿದ್ದೀರಾ? ನೋಡ್ರಿ ಇಲ್ಲಿ ಒಂದು ಸೆಕೆಂಡ, ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನಿಮಗೆ ಬ್ಲ್ಯಾಕ್ ಒಳಗೆ ಕೊಟ್ಟಾರ್ರಿ. ಇವೆಲ್ಲ ಏನಾಗ್ಯಾವು, ಒಂದರಿಂದ ದೊಡ್ಡೂ ಅದಾವೆ, ಒಂದಕ್ಕಿಂತ ದೊಡ್ಡ ಭಿನ್ನರಾಶಿಗಳು ಅದಾವೆ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ಇದು ಒಂದಾದ ಬಳಕ ಐತಿಲ್ರಿ ಇದು. ಇಲ್ಲಿ ನೋಡ್ರಿ, ನೀಲಿ ಕೊಟ್ಟಾರ, ಏನು ಕೊಟ್ಟಾರ, ಇವೆಲ್ಲ ಒಂದ್ರ ಒಳಗೆ ಕೊಟ್ಟಾರ. ನೋಡ್ರಿ ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಒಂದ್ರ ಒಳಗೆ ಕೊಟ್ಟಾರ ಇವನು ನೀಲಿಗಳು. ಹಂಗೆ ಕಪ್ಪುಗಳನ್ನು ಏನು ಮಾಡ್ಯಾರು, ಅವ ಒಂದ್ರ ಮ್ಯಾಲ ಅದಾವು. ಈ ರೀತಿಯಾಗಿ ಕೊಟ್ಟಾರು ನೋಡ್ರಿ. ಹ್ಞೂ ನೀವು ಈ ಮೊದಲು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿದ ಎಲ್ಲ ಭಿನ್ನರಾಶಿಗಳನ್ನು ಬರೆಯಿರಿ ಅಂತಾರೆ. ಈಗ ನಾವು ಅವುಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸೋಣ. ಒಂದಕ್ಕಿಂತ ಚಿಕ್ಕದಾದಂಥ ಉದ್ದಗಳು, ಒಂದಕ್ಕಿಂತ ದೊಡ್ಡದಾದಂಥ ಉದ್ದಗಳು. ಒಂದಕ್ಕಿಂತ ಚಿಕ್ಕದಾದಂಥ ಉದ್ದಗಳು ಯಾವ್ದಾವ್ರಿ? ಒನ್ ಡಿವೈಡೆಡ್ ಬೈ ಟೂ ರೀ. ಅದಾದ ಬಳಿಕ ಟೂ ಡಿವೈಡೆಡ್ ಬೈ ತ್ರೀ, ಅದಾದ ಬಳಿಕ ಟೂ ಡಿವೈಡೆಡ್ ಬೈ ಫೈವ್, ಅದಾದ ಬಳಿಕ ಫೋರ್ ಡಿವೈಡೆಡ್ ಬೈ ಫೈವ್. ಈ ರೀತಿಯಾಗಿ ಅದಾವು. ನೀವು ನೋ ಹಿಂದೆ ಹೋಗಿ ನೋಡಬಹುದು. Three divided by two, six divided by five ರೀ, ಸೆವೆನ್ ಡಿವೈಡೆಡ್ ಬೈ ಫೈವ್, ಅದಾದ ಬಳಿಕ eight divided by five, nine divided by five. ಈ ರೀತಿಯಾಗಿ ನಾವು ಗುರುತಿಸಿವಿ. ಅವನ್ನ ನೀವು ಹಿಂದೆ ಹೋಗಿ ನೋಡ್ಬೋದು. ಇನ್ನು ನೋಡ್ರಿ, ಒಂದಕ್ಕಿಂತ ದೊಡ್ಡದಾಗಿರುವ ಭಿನ್ನರಾಶಿಗಳ ನಡುವೆ ಕೆಲವು ಅಂಶಗಳು ಸಾಮಾನ್ಯವಾಗಿರುವುದನ್ನು ನೀವು ಗಮನಿಸಿದ್ದೀರಿ. ಒಂದಕ್ಕಿಂತ ಏನ್ರಿ ದೊಡ್ಡದಾಗಿದ್ದು ನೋಡ್ರಿ, ಒಂದು ಏಕಮಾನಕ್ಕಿಂತ ಚಿಕ್ಕದಾಗಿ ಚಿಕ್ಕದಾದ ಎಲ್ಲ ಭಿನ್ನರಾಶಿಗಳು ಅಂಶವು ಅಂಶವು ಛೇದಕ್ಕಿಂತ ಚಿಕ್ಕದಾಗಿದೆ. ನೋಡ್ರಿ, ಇಲ್ಲಿ ಏನೈತಿ, ಅಂಶಗಳು ಸಣ್ಣ ಅದಾವು, ಛೇದಗಳು ದೊಡ್ಡ ಅದಾವು. ನೋಡ್ರಿ, ಇಲ್ಲಿ ಒನ್ ಡಿವೈಡೆಡ್ ಟು ಛೇದ ಒಳಗೆ ಎರಡು ಐತಿ, ಅಂಶಗಳು ಸಣ್ಣ. ಅಂದರೆ ಇಲ್ಲಿ ಅಂಶಗಳು ಸಣ್ಣ ಇರ್ತಾವು, ಇಲ್ಲಿ ಛೇದಗಳು ದೊಡ್ಡ ಇರ್ತಾವು. ಎದ್ರೊಳಗೆ ರೀ ಒಂದಕ್ಕಿಂತ ಚಿಕ್ಕದಾದಂತಹ ಇದ್ರೊಳಗೆ. ಇನ್ನು ಏನು ಮಾಡ್ರಿ ನೋಡ್ರಿ, ಇನ್ನು ಒಂದು ಏಕಮಾನಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳು ಅಂಶವು ಛೇದಕ್ಕಿಂತ ದೊಡ್ಡದಾಗಿರುತ್ತದೆ. ನೋಡ್ರಿ ಇಲ್ಲಿ ಏನೈತಿ, ಸಾರಿ, ಹ್ಞೂ ಇಲ್ಲಿ ನೋಡ್ರಿ, ಒಂದಕ್ಕಿಂತ ದೊಡ್ಡದೈತಿ ನೋಡ್ರಿ. ಇಲ್ಲಿ ಇಲ್ಲಿ ಏನಾಗೈತಿ, ಛೇದಗಳು ಸಣ್ಣ ಅದಾವು, ಅಂಶಗಳು ದೊಡ್ಡ ಅದಾವು. ಹ್ಞೂ ಅದನ್ನ ಹೇಳ್ಯಾರ ಅವ್ರು. ಈಗೇನು ಮಾಡ್ಯಾರ, three divided by two, five divided by seven ಮತ್ತು ಸೆವೆನ್ ಡಿವೈಡೆಡ್ ಬೈ ಟು ಈ ಎಲ್ಲವೂ ಒಂದಕ್ಕಿಂತ ದೊಡ್ಡದಾಗಿವೆ ದೊಡ್ಡದಾಗಿದೆ ಎಂಬುದನ್ನು ನಮಗೆ ತಿಳಿದಿದೆ. ಹ್ಞೂ ಆದರೆ ಇವುಗಳು ಎಷ್ಟು ಪೂರ್ಣ ಭಾಗವನ್ನು ಹೊಂದಿದೆ ಎಂಬುದನ್ನು ನಾವು ನೋಡಬಹುದೇ. ಅಂದ್ರೆ ರೀ ತ್ರೀ ಡಿವೈಡೆಡ್ ಬೈ ಟು ಅಂದ್ರೆ ಒಂದು ಕಿತ್ಲೆರೆ ದೊಡ್ಡದೈತಿ, ಒಂದು ಕಿತ್ಲೆರೆ ದೊಡ್ಡದೈತಿ ಇದು. ಯಾಕೆ ಹೇಳ್ರಿ, ಇದನ್ನು ಒನ್ ಇದನ್ನು ಹೆಂಗೆ ಬರ್ದಿರ್ತಾರಂದ್ರೆ ರೀ, ಒನ್ ಡಿವೈಡೆಡ್ ಬೈ ಟು ಇಲ್ಲಿ ಬರ್ದಾರ ನೋಡ್ರಿ. ಹಾಂ, ಈ ಹೆಂಗೆ ಪೂರ್ಣ ಆಗೈತೆ ಅಂತ ನೋಡ್ರಿ. ಈ ತ್ರೀ ಡಿವೈಡೆಡ್ ಬೈ ಟೂನ ತೊಗೊನು. ಈ ತ್ರೀ ಡಿವೈಡೆಡ್ ಬೈ ಟೂನ ಹೆಂಗೆ ಬರ್ದಿರ್ತಾರೆ ಗೊತ್ತೈತೇನ್ರಿ? ಅಂದ್ರೆ ಇಲ್ಲಿ ಮ್ಯಾಲ ಅಂಶ ಒಳಗೆ ಮೂರು ಐತಂದ್ರೆ ಇದನ್ನು ಮೂರು ಸಲ ಇರ್ತೈತಿ ಅಂದಂಗೆ ನೋಡ್ರಿ. One divided by two, one divided by two plus one divided by two ರೀ. ಇವುಗಳನ್ನೆಲ್ಲ ಕೂಡಿಸ್ರಿ, ಎಷ್ಟು ಆಕೈತಿ? ಇದು ಟೂ ಆಕೈತಿ. ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಮೂರು ಆಕೈತಿ. ತ್ರೀ ಡಿವೈಡೆಡ್ ಟು ಈ ರೀತಿಯಾಗಿ ಆಗಿರ್ತೈತಿ ನೋಡ್ರಿ. ಅಂದ್ರೆ ಇವ್ರು ಏನು ಮಾಡಾದಾರ ಗೊತ್ತೈತೇನ್ರಿ? ಈಗ ಒಂದು ರೊಟ್ಟಿ ಐತೆ ತಿಳ್ಕೊರಿ, ಇದನ್ನು ಅರ್ಧ ಮಾಡಾತಾರ ಅವ್ರು. ಒನ್ ಡಿವೈಡೆಡ್ ಬೈ ಟು ಅಂದ್ರೆ ಅರ್ಧನರಿಲ್ಲ, ಅಂದ್ರೆ ನಿಮಗೆ ಒಂದು ಪೂರ್ಣ ರೊಟ್ಟಿ ಆಗಬೇಕಾಗಿತ್ತಂದ್ರೆ ಎರಡು ಅರ್ಧಗಳು ಬೇಕು. ಇದೊಂದು ಅರ್ಧ, ಇದೊಂದು ಒನ್ ಡಿವೈಡೆಡ್ ಬೈ ಟು, ಇದೊಂದು ಒನ್ ಡಿವೈಡೆಡ್ ಬೈ ಟು ಅಂದ್ರೆ ಇದು ಒಂದು ಆತು. ಹ್ಞೂ ಇನ್ನು ಎಷ್ಟು ಉಳಿತ್ರಿ? ಅರ್ಧ ಉಳಿತು, ಪ್ಲಸ್ ಒಂದು ಅರ್ಧ ಈ ರೀತಿಯಾಗಿ ಬರ್ಕೊಂಡಾರ. ಅಂದ್ರೆ ಇದನ್ನು ಒಂದು ಅರ್ಧ ಅರ್ಧ ಕೂಡಿಸಿರೋ ಒಂದು ಆತ್ರಿ, ಇನ್ನು ಅರ್ಧ ಉಳ್ದೈತಿ, ಇದು ಅರ್ಧ, ಈ ರೀತಿಯಾಗಿ ಬರಿಬೋದು. ಇನ್ನು ಫೈವ್ ಬೈ ಟು ಅಂತ ಹೆಂಗೆ ಬರಿಬೋದು ರೀ ನೋಡ್ರಿ. ಫೈವ್ ಬೈ ಟು ಅಂದ್ರೆ ಏನು ರೀ? ಒಂದು ರೊಟ್ಟಿ ಇದನ್ನ ಎಷ್ಟು ರೊಟ್ಟಿ ಎಷ್ಟು ತುಕಡಿ ಅದಾವಂತ, ಐದು ತುಕಡಿ ಅದಾವು. ಅವು ಹೆಂಗೆ ಅದಾವೆ ರೀ? ಅರ್ಧ ಅರ್ಧ ಮಾಡಿದ್ದು ಐದು ತುಕಡಿ ಅದಾವು. ಹ್ಞೂ ನೋಡ್ರಿ, ಅದನ್ನ ಹೆಂಗೆ ಬರೀತಾರೋ, one divided by two plus one divided by two, one divided by two, one divided two ಈ ರೀತಿಯಾಗಿ ಬರೀತಾರೆ ನೋಡ್ರಿ. ಇಲ್ಲಿ ಇದು ಅರ್ಧ ಅರ್ಧ ಕೂಡಿಸಿ ಎಟ್ಟಾತು? ಒಂದು ರೊಟ್ಟಿ ಆತು. ಇದು ಅರ್ಧ ಅರ್ಧ ಕೂಡಿಸಿ ಇದೊಂದು ರೊಟ್ಟಿ ಆತು. ಇದು ಅರ್ಧ ಉಳ್ದೈತಿ, ಇದನ್ನ ಹಿಂಗೆ ಇಡ್ರಿ. ಬಟ್ ಇಲ್ಲೊಂದು ರೊಟ್ಟಿ ಇಲ್ಲೊಂದು ರೊಟ್ಟಿ ಅಂದ್ರೆ ಎರಡು plus one divided by two ಆಕೈತಿ. ಈ ರೀತಿಯಾಗಿ ಬರೀತಾರೆ ಅವರು. ಇನ್ನು ನೋಡ್ರಿ, one divided by three plus one divided by three plus one divided by three is equal to three divided by three ಅಂದರೆ ಎಷ್ಟಾತ್ರಿ? ಒಂದು ರೊಟ್ಟಿ ಆತು. ಅಂದ್ರೆ ಈ ಒಂದು ರೊಟ್ಟಿ ಒಳಗೆ ಅವ್ರೇನು ಅಂತಾರೆ ಗೊತ್ತೈತೆ, ಒಂದು ರೊಟ್ಟಿ ಒಳಗೆ ಮೂರು ಭಾಗ ಮಾಡ್ಯಾರಂತ. ಈ ರೀತಿಯಾಗಿ ಮೂರು ಭಾಗ ಮಾಡ್ಯಾರಂತ. ಮೂರು ಭಾಗ ಮಾಡ್ಯಾರ ಇದೊಂದು ರೊಟ್ಟಿ ಇರಲ್ಲ. ಹ್ಞೂ ಇವು ಮೂರು ಕೂಡಿ ಒಂದು ರೊಟ್ಟಿ ಆಕೈತಿ ಎಂಬುದನ್ನು ನಮಗೆ ತಿಳಿದಿದೆ. ನಾವು ಇದನ್ನು ಒನ್ ಡಿವೈಡೆಡ್ ಬೈ ತ್ರೀಯನ್ನು ಕೂಡಿಸಿದ ಕೂಡಿಸಿದೆ ಅಂದ್ರೆ ಒನ್ ಡಿವೈಡೆಡ್ ಬೈ ತ್ರೀಯನ್ನು ಕೂಡಿಸ್ಯಾರ್ರಿ. ಒಂದು ಏಕಮಾನಕ್ಕಿಂತ ದೊಡ್ಡದ ದೊಡ್ಡದನ್ನು ಪಡೆಯುತ್ತೇನೆ. ಆದ್ದರಿಂದ ಫೋರ್ ಡಿವೈಡೆಡ್ ಬೈ ತ್ರೀಗೆ ಗ್ರೇಟರ್ ದೆನ್ ಒಂದು. ಅಂದ್ರೆ ನೋಡ್ರಿ, ಈಗ ಏನು ಮಾಡ್ಯಾರ ಅವ್ರು, one divided by three, one divided by three, one divided by three ಇದನ್ನ ಕೂಡಿಸ್ರೆ ಏನು ಬರ್ತೈತೆ ರೀ? ತ್ರೀ ಡಿವೈಡೆಡ್ ಬೈ ತ್ರೀ ಬರ್ತದೆ. ಹ್ಞೂ ಅಂದ್ರೆ ಇದು ಒಂದು ಆತ. ಒಂದಕ್ಕೆ ಒಂದು ಡಿವೈಡೆಡ್ ಬೈ ತ್ರೀ ಕೂಡಿಸ್ರೆ ಏಟಾಕೈತಿ ಅಂತಾರೆ ಅವರು. ಹ್ಞೂ ಇಲ್ಲಿ ಏನು ಮಾಡ್ರಿ, three divided by three plus one divided by three ಅಂದ್ರೆ ಏಟಾದ್ರು ಫೋರ್ ಡಿವೈಡೆಡ್ ಬೈ ತ್ರೀ ಆಯ್ತು. ಫೋರ್ ಡಿವೈಡೆಡ್ ಬೈ ತ್ರೀ ಅಂದ್ರೆ ಏನು ರೀ ಇದ?
ಒಂದು ಕಿತ್ಲೆ ದೊಡ್ಡದಾತಿರ್ಲೆ. ತ್ರೀ ಡಿವೈಡೆಡ್ ಬೈ ತ್ರೀ ಅಂದ್ರೂ ಒಂದು, ಮತ್ತು ಅದಕ್ಕೆ ಒಂದಕ್ಕೆ ನಾ ಏನು ಮಾಡೀನಿ, ಒನ್ ಡಿವೈಡೆಡ್ ಬೈ ತ್ರೀ ಕೂಡಿಸೀನಿ. ಒನ್ ಡಿವೈಡೆಡ್ ಬೈ ತ್ರೀ ಕೂಡಿಸ್ರೆ ಎಷ್ಟಾಕೈತಿ? ಫೋರ್ ಡಿವೈಡೆಡ್ ಬೈ ತ್ರೀ ಆಕೈತಿ. ಫೋರ್ ಡಿವೈಡೆಡ್ ಬೈ ತ್ರೀ ಅಂದರೆ ಎಷ್ಟು ಆಕೈತಿ ರೀ? ಇದು ಒಂದು ಕಿತ್ಲೆ ದೊಡ್ಡದಾಕೈತಿ. ಅದರ ಸಂಬಂಧ ಈ ರೀತಿಯಾಗಿ ಬರ್ದಾರ ಅವರು. ಹ್ಞೂ ಇನ್ನು ಲೆಕ್ಕಾಚಾರ ಮಾಡೈತಿ, ಲೆಕ್ಕಾಚಾರ ನೋಡ್ರಿ. ಸೆವೆನ್ ಡಿವೈಡೆಡ್ ಬೈ ಟೂರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ? ಸೆವೆನ್ ಡಿವೈಡೆಡ್ ಬೈ ಟೂರಲ್ಲಿ ಎಷ್ಟು ಭಾಗಗಳಿವೆ ಅಂದ್ರೆ ಏನು ಮಾಡ್ಕೋಬೇಕ್ರಿ ನಾವು? ಮೊದಲ ಎಷ್ಟು ಸಲ ಬರ್ಕೋಬೇಕ್ರಿ? ಏಳು ಸಲ ಬರಿಬೇಕು. ಎಷ್ಟು ಬರಿಬೇಕು? ಒನ್ ಡಿವೈಡೆಡ್ ಬೈ ಟೂ ಅಂತ ಬರಿಬೇಕು. One divided by two plus one divided by two plus one divided by two ಮೂರು ಸಲ ಆತ್ರಿ. ಇದು ನಾಲ್ಕು ಸಲ, ಇದು ಐದು ಸಲ, ಇದು ಆರು ಸಲ, ಇದು ಏಳು ಸಲ ಆತ್ರಿ. ನೋಡ್ರಿ, ಇಲ್ಲಿ ನಮಗೆ ಡೈರೆಕ್ಟ್ ಗೊತ್ತಾಕೈತಿ ಛೇದ ಎಷ್ಟು ಇರ್ತೈತಿ, ಇಲ್ಲಿ ಎಷ್ಟು ರೊಟ್ಟಿ ಹಾಕಾವ್ರಿ, ಅದನ್ನ ಎಷ್ಟು ಪೂರ್ಣ ಭಾಗ ಆಕೈತಿ ನೋಡ್ಬೇಕು. ನೋಡ್ರಿ, ಒನ್ ಡಿವೈಡೆಡ್ ಬೈ ಟೂ ಅಂದ್ರೆ ಇದು ಅರ್ಧ ಆತು, ಇದು ಅರ್ಧ ಆತು, ಅರ್ಧ ಅರ್ಧ ಕೂಡಿಸಿದಾಗ ಒಂದು ಆಕೈತಿ, ಇದು ಅರ್ಧ ಅರ್ಧ ಕೂಡಿಸಿದಾಗ ಒಂದು ಆಕೈತಿ, ಇದು ಅರ್ಧ ಅರ್ಧ ಕೂಡಿಸಿದಾಗ ಆಕೈತಿ. ಇದು ಒಂದು ರೀ, ಇದು ಒಂದು, ಇದು ಒಂದು, ಟೋಟಲ್ ಕೂಡಿಸ್ರೆ ಎಷ್ಟಾತು? ಇದು ಮೂರು ರೊಟ್ಟಿ ಆತು ಪ್ಲಸ್ ಅರ್ಧ ರೊಟ್ಟಿ. ಈ ರೀತಿಯಾಗಿ ನಾವು ಬರಿಬೋದು. ಮುಂದಿನ ಪ್ರಶ್ನೆ ರೀ ಯಾವುದಕ್ಕ ನೋಡ್ರಿ, ಫೋರ್ ಡಿವೈಡೆಡ್ ಬೈ ತ್ರೀ ಮತ್ತು ಸೆವೆನ್ ಡಿವೈಡೆಡ್ ಬೈ ತ್ರೀರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ ಅಂತ ಅಂತಾರೆ. ನೋಡ್ರಿ, ಮೊದಲು ಏನು ಮಾಡ್ನು? ಫೋರ್ ಡಿವೈಡೆಡ್ ಬೈ ತ್ರೀ ಮಾಡ್ನು. ಫೋರ್ ಡಿವೈಡೆಡ್ ಬೈ ತ್ರೀ ಅಂದ್ರೆ ಫೋರ್ ಡಿವೈಡೆಡ್ ಬೈ ತ್ರೀ ಅಂದರೆ ಏನು ರೀ? ಒಂದು ಡಿವೈಡೆಡ್ ಬೈ ತ್ರೀದ ಎಷ್ಟು ಭಾಗಗಳದಾವು? ನಾಲ್ಕು ಭಾಗಗಳದಾವು. ಇದು one divided by three plus one divided by three plus one divided by three plus one divided by three, ನಾಲ್ಕು ಭಾಗ ಅದು ರೀ. ಅಂದ್ರೆ ಇಲ್ಲಿ ನೋಡ್ರಿ, ಇದೇಗ ಏನು ಮಾಡಿದ್ದೀವಿ ನಾವು? ಅರ್ಧ ಅರ್ಧ ಕೂಡಿಸಿ ಒಂದಾಗಿತ್ತು. ಹ್ಞೂ ಆದ್ರೆ ಇಲ್ಲಿ ಏನು ಮಾಡ್ಯಾರ ಗೊತ್ತೈತೇನು? ಒಂದು ಪೂರ್ಣ ಒಳಗೆ ಮೂರು ಭಾಗ ಮಾಡ್ಯಾರ. ಮೂರು ಭಾಗ ಮಾಡ್ಯಾರ ಅಂದ್ರೆ ರೀ ಮೂರು ಭಾಗಗಳನ್ನು ಕೂಡಿಸ್ಬೇಕು. ಮೂರು ಭಾಗಗಳನ್ನು ಕೂಡಿಸಿದಾಗ ಒಂದು ಆಕೈತಿ ನೋಡ್ರಿ. ಅಂದ್ರೆ ಇದು ಒಂದು ಭಾಗ ಆತು, ಒಂದು plus one divided by three ಅಂತ ಬರ್ತೈತಿ. ಈಗೇನು ಮಾಡೋಣ ರೀ? ಸೆವೆನ್ ಡಿವೈಡೆಡ್ ಬೈ ತ್ರೀ ಇದು ಮಾಡೋಣ. ಸೆವೆನ್ ಡಿವೈಡೆಡ್ ಬೈ ತ್ರೀ ಇದ್ರಿ ಅಂದ್ರೆ ಇದು ಒನ್ ಡಿವೈಡೆಡ್ ಬೈ ತ್ರೀ ಇದು ಎಷ್ಟು ಇರ್ಬೇಕು? ಎಷ್ಟು ಸಲ ಇರಬೇಕು? ಏಳು ಸಲ ಇರ್ಬೇಕು. ಒಂದು, ಇದು ಎರಡು ರೀ, ಇದು ಮೂರು, ಇದು ನಾಲ್ಕು, ಇದು ಐದು, ಇದು ಆರು, ಇದು ಏಳು. ಏಳು ಸಲ ಆತ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ನೋಡ್ರಿ, ಮೂರು ಮೂರು ಗುಂಪು ಆಗ್ಬೇಕ್ರಿ. ಅಂದ್ರೆ ಗುಂಪು ಮಾಡೋದು ರೀ, ಗುಂಪು ಮಾಡೋದು. ಇದು ಒಂದು ಮೂರರದ್ದು ಗುಂಪು ಆಕೈತಿ, ಇದು ಒಂದು ಮೂರರದ್ದು ಗುಂಪು ಆಕೈತಿ, ಇದು ಒಂದು ಉಳಿತೈತಿ. ಹಂಗಾರೆ ಇದೊಂದು ರೊಟ್ಟಿ, ಇದೊಂದು ರೊಟ್ಟಿ, ಎರಡು plus one divided by three ರೊಟ್ಟಿಗಳು ಪೂರ್ಣ ಭಾಗ ಆಕ್ಕವು ಅಂದಂಗೆ ಆತ್ರಿ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕು. ಮುಂದಿನ ಅವಧಿಯಲ್ಲಿ ಒಂದಕ್ಕಿಂತ ದೊಡ್ಡದಾದಂತಹ ಭಿನ್ನರಾಶಿಗಳ ಮಿಶ್ರ ಭಿನ್ನರಾಶಿ ಬರೆಯುವುದು ಹೆಂಗಂತ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ದೊರಿತಾವು. ಹಂಗೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.